Hello my dear friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಸೊ ನನ್ನೆನೇ ಬ್ಲಾಗ್ ಅಪ್ಲೋಡ್ ಮಾಡಬೇಕಾಗಿತ್ತು. ಆ್ಯಕ್ಚುಲಿ ಬುಧವಾರ ದಿನ ಮಕ್ಕಳು ಇನ್ನೂ ಸ್ಕೂಲ್ ಸ್ಟಾರ್ಟ್ ಆಗಿಲ್ಲ ಅಂತ ಅನಿಸುತ್ತೆ. ನಮ್ಮ ಮನೆ ಹಿಂದೆಗಡೆ ಸಿಕ್ಕಾಪಟ್ಟೆ ಬಾಯಿ ಮಾಡ್ತಾಯಿದ್ರು. ಇನ್ನು ಬೆಳೆಯೋ ಮಕ್ಕಳು, ಆಟಾಡೋ ಮಕ್ಕಳನ್ನ ಪಾಪ ಗದರ್ಕೊಳ್ಳೋಕ್ಕೂ ಆಗಲ್ಲ, ಹೋಗಲಿ ಬಿಡು ಅಂತ ಅಂದ್ಬಿಟ್ಟು ನಾನು ವಾಯ್ಸ್ ಓವರ್ ಕೊಡೋಕ್ಕಾಗಲಿಲ್ಲ ಬುಧವಾರ. ಇನ್ನು ಗುರುವಾರ ದಿನ ವಾಯ್ಸ್ ಓವರ್ ಕೊಟ್ಬಿಟ್ಟು ಹಾಕೋಣ ಅಂತ ಅಂದ್ಕೊಂಡೆ. ಆದರೆ ನಾನು ಬ್ರಾಹ್ಮಿ ಮುಹೂರ್ತ ಅಂದರೆ 3 ಗಂಟೆಗೆ ಎದ್ದಿದ್ದೆ, ರಾಯರ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ಮತ್ತು ಮಗನಿಗೂ ಕೂಡ ಒಂದು ಸ್ವಲ್ಪ ಏನೋ ಡೈಜೆಷನ್ ಆಗದೆ ವಾಮಿಟಿಂಗ್ ಎಲ್ಲ ಆಗ್ತಾಯಿತ್ತು. ಹಾಗಾಗಿ ನನಗೆ ನಿದ್ದೆನೇ ಇರಲಿಲ್ಲ. ಸರಿ ಅಂತೇಳಿ 3 ಗಂಟೆಗೆ ಎದ್ದೆ ಗುರುವಾರದ ದಿನ ಬೆಳಗಿನ ಜಾವ. ಎದ್ಬಿಟ್ಟು ಮನೆ ಕಸ ಎಲ್ಲ ಗುಡಿಸ್ಕೊಂಡು, ಮನೆ ಎಲ್ಲ ಒರೆಸ್ಕೊಂಡು, ಸ್ನಾನ ಮಾಡಿ ಎಲ್ಲ ಪೂಜೆಗೆ ರೆಡಿ ಮಾಡ್ಕೊಳ್ಳೋಷ್ಟೊತ್ತಿಗೆ 5:30 ಆಯಿತು. ಇನ್ನು ಪೂಜೆ ಎಲ್ಲ ಮಾಡಿದೆ. ಆಮೇಲೆ ಇನ್ನೂ ಟಿಫನ್ ಮಾಡಿರಲಿಲ್ಲ. ಸೊ ಆಮೇಲೆ ಒಂದು ಕಪ್ ಕಾಫಿ ಕುಡ್ಕೊಂಡು ನಾನು ಟಿಫನ್ ಎಲ್ಲ ರೆಡಿ ಮಾಡಿ, ಅದಾದಮೇಲೆ ಸಿಕ್ಕಾಪಟ್ಟೆ ನಿದ್ದೆ ಬರ್ತಾಯಿತ್ತು. ಅದಕ್ಕೆ ಹೋಗ್ಬಿಟ್ಟು ನಾನು ಫಸ್ಟು <laughs> ಒಂದು ಹಾಫ್ ಆನ್ ಅವರು ಮಲ್ಕೊಂಡು ಆಮೇಲೆ ಎದ್ದು ಟಿಫನ್ನ ಮಾಡಿದೆ. ಸೊ ಇನ್ನು ಮಧ್ಯಾಹ್ನ ವಾಯ್ಸ್ ಓವರ್ ಕೊಟ್ಟು ಬ್ಲಾಗ್ ಅಪ್ಲೋಡ್ ಮಾಡೋಕ್ಕೆ ಲೇಟ್ ಆಗಿಬಿಡುತ್ತೆ, ಇನ್ನು ನೆಕ್ಸ್ಟು ಶುಕ್ರವಾರ ಹಾಕಿದ್ರೆ ಆಯಿತು ಅಂತ ಅಂದ್ಬಿಟ್ಟು, ಸೊ ಗುರುವಾರ ಮಧ್ಯಾಹ್ನ ಹಾಗೆ ಕೂತ್ಕೊಂಡು ವಾಯ್ಸ್ ಓವರ್ ಕೊಟ್ಬಿಟ್ಟು ಶುಕ್ರವಾರಕ್ಕೆ ನಾನು ಇದು ಏನೋ ಶೆಡ್ಯೂಲ್ ಮಾಡಿಟ್ಟೆ. ಇನ್ನು ನಾನು ಮಂತ್ಲಿ ಕ್ಲೀನಿಂಗ್ ಅಂತ ಅಂದ್ಬಿಟ್ಟು ಈ ರೀತಿಯಾಗಿ ಮಾಡ್ಕೊತೀನಿ. ಪೂಜಾ ರೂಮ್ ಆಗಿರ್ಬೋದು, ಹಾಗೆ ಇದು ಕುಷನ್ ಕವರ್ಸ್ ಆಗಿರ್ಬೋದು, ಮತ್ತು ಡೋರ್ ಮ್ಯಾಟ್ಸ್ ಆಗಿರ್ಬೋದು. ಈ ಒಂದು ತಿಂಗ್ಳಿಗೆ ಒಂದು ಸಲ ಮಾಡ್ಕೊತಾ ಇದ್ದೀನಿ ಇವಾಗ. ಮೊದಲೆಲ್ಲ ಬಾಡಿಗೆ ಮನೇಲಿದ್ದಾಗ 15 ದಿನಕ್ಕೊಂದು ಸಲ ಡೋರ್ ಮ್ಯಾಟ್ಸು ಮತ್ತು ಪೂಜಾ ರೂಮು ಡೀಪ್ ಕ್ಲೀನಿಂಗ್ ಇದೆಲ್ಲ ಅಂದರೆ ಚಿಕ್ಕದಾಗಿರ್ತಾಯಿತ್ತಲ್ವ, ಮತ್ತು ಕೆಲಸ ಕೂಡ ಅಲ್ಲಿ ಕಡಿಮೆ ಇರ್ತಾಯಿತ್ತು. ಅಂದರೆ ಮನೆ ಚಿಕ್ಕದಿತ್ತಿತ್ತಲ್ವ, ಹಾಗಾಗಿ ಇಲ್ಲಿ ಡೂಪ್ಲೆಕ್ಸ್ ಮನೆ ಆಗಿರೋದ್ರಿಂದ ಸೊ ಯಾರು ಜಾಸ್ತಿ ಅಂದರೆ ಅವ್ರವ್ರ ಬೆಡ್ರೂಮು ಬಾತ್ರೂಮ್ ಇರೋದ್ರಿಂದ ಒಬ್ಬೊಬ್ಬರೇ ಓಡಾಡ್ತಾರಲ್ವ, ಏನು ಅಷ್ಟೊಂದು ಗಲೀಜು ಆಗಿರಲ್ಲ. ಸೊ ಹಾಗಾಗಿ 15 ದಿನಕ್ಕೊಂದ್ಸಲ ತೆಗೆದು ವಾಶ್ ಮಾಡೋ ನೆಸೆಸಿಟಿ ಇರಲ್ಲ. ಒಂದು ತಿಂಗ್ಳಿಗೊಂದ್ಸಲ ಇವಾಗ ಇಟ್ಕೊಂಡಿದ್ದೀನಿ. ಈಗ ಮಧ್ಯಾಹ್ನ ನಾನು ಎಲ್ಲ ಮನೆ ಒರೆಸಿ ಅದಾದಮೇಲೆ ಇದು ಏನು ಡೋರ್ ಮ್ಯಾಟ್ಸು ಎಲ್ಲ ಚೇಂಜ್ ಮಾಡಿ ಅದಾದಮೇಲೆ ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ಇವಾಗ ಮಧ್ಯಾಹ್ನ ಊಟ ಎಲ್ಲ ಮುಗಿಸಿ ಕುಷನ್ ಕವರ್ ಹಾಕ್ಬಿಟ್ಟು ದೇವ್ರ ಮನೆ ಡೀಪ್ ಕ್ಲೀನಿಂಗ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ.
ಮನೆ ಯಾವಾಗಲೂ ನೀಟಾಗಿರ್ಬೇಕಂದ್ರೆ ಅಟ್ಲೀಸ್ಟ್ ತಿಂಗ್ಳಿಗೊಂದ್ಸಲ ನಾವು ಡೋರ್ ಮ್ಯಾಟ್ಸು ಮತ್ತು ಕುಷನ್ ಕವರು ಮತ್ತು ಏನು ಕಾರ್ವಿಂಗ್ಸ್ ಎಲ್ಲ ಕ್ಲೀನಿಂಗು, ಸೊ ಈ ಥರ ಮಾಡ್ಕೊತಾ ಇದ್ದರೆ ವರ್ಷದ 365 ದಿನವೂ ಆದಷ್ಟು ಮನೆ ನೀಟಾಗಿರುತ್ತೆ. ನಿಮ್ಗೇನಾದ್ರು ಅನಿಸುತ್ತಾ ನಮ್ಮ ಮನೆ ಈಗ ಜೂನ್ 8ನೇ ತಾರೀಕಿಗೆ 5 ವರ್ಷ ಆಗುತ್ತೆ ನಮ್ಮ ಮನೆ ಕನ್ಸ್ಟ್ರಕ್ಷನ್ ಮಾಡಿ, ನಿಮ್ಗೆ ಅನಿಸುತ್ತಾ ಅಂದರೆ ಇನ್ನೂ ನಿಮ್ಗೇನಾದ್ರು ಹೊಸ್ದಾಗಿ ಅನಿಸುತ್ತಾ ಅಥವಾ ಆಗಿದೆ ಹಳೇದಾಗಿದೆ ಪದ್ಮ ಅಂತ ಅನಿಸುತ್ತಾ ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನಾನು ಪ್ರತಿದಿನ ಇದೇ ಮನೇಲಿ ಇರ್ತೀನಿ, ಇದೇ ಮನೇಲಿ ನೋಡ್ತಾ ಇರ್ತೀನಲ್ವ, ಹೇಗಿದೆ ಅಂತ ಗೊತ್ತಾಗಲ್ಲ. ಅಂದರೆ ಇನ್ನು ಹೊಸ್ದಾಗಿ ಕಾಣಿಸುತ್ತೋ ಅಥವಾ ಆಗಿದೆ ಗಲೀಜಾಗಿದೆ ಹಳೇದಾಗಿದೆ ಅಂತ ಅನಿಸುತ್ತಾ ಅಂತ ಅಂದ್ಬಿಟ್ಟು ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನಗೆ ಯಾವಾಗಲೂ ಒಂದೇ ಅನಿಸುತ್ತೆ, ನಾವು ಬಂದಾಗ ಯಾವ ರೀತಿ ಇತ್ತೋ ಇವಾಗಲೂ ಹಂಗೆ ಇದೇನೋ ಅಂತ ಅನಿಸುತ್ತೆ. ಒಂದು ಸ್ವಲ್ಪ ಸ್ವಲ್ಪ ಏನೋ ಗೋಡೆಗಳು ಒಂದು ಸ್ವಲ್ಪ ಗಲೀಜಾಗಿದೆ ಅಷ್ಟೇ. ಅಂದರೆ ಕ್ಲೀನ್ ಮಾಡ್ಕೊತಾ ಇರ್ತೀನಿ, ಆದ್ರೂ ಲೈಟಾಗೆ ಇರುತ್ತಲ್ವ ಸ್ವಲ್ಪನಾದರೂ, ಸೊ ಆ ರೀತಿ ಅಂತ ಅನಿಸುತ್ತೆ. ನಿಮ್ಗೇನು ಅನಿಸುತ್ತೆ ಅಂತ ಅಂದ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಮ್ಮ ಮನೇಲಿ ಜಾಡು ಕಟ್ಟುತ್ತೆ ಅಂತಂದರೆ ಇಲ್ಲಿ ಲಿವಿಂಗ್ ರೂಮಲ್ಲಿ ಒಂದೇ, ಆಮೇಲೆ ಅಡುಗೆ ರೂಮಲ್ಲಿ ಒಂದು ಸ್ವಲ್ಪ ಕಟ್ಟುತ್ತೆ. ಅಲ್ಲಿ ಒಂದು ಸ್ವಲ್ಪ ಬೆಳಕಿನ ವ್ಯವಸ್ಥೆ ಕಡಿಮೆ ಇದೆ, ಹಾಗಾಗಿ ಕತ್ತಲೆಯಲ್ಲಿರ್ತಾ ಅಲ್ಲಿ ಸ್ವಲ್ಪ ಜಾಡು ಕಟ್ಟೋದೆಲ್ಲ ಇರುತ್ತೆ. ಇಲ್ಲಿ ದೇವ್ರ ಮನೆ ಮುಂದೆಗಡೆ ಈ ಲಿವಿಂಗ್ ರೂಮಲ್ಲಿ ಅರ್ಧ ಇದು ಜಾಡು ಕಟ್ಟುತ್ತೆ. ಯಾಕೆ ಅಂತಂದರೆ ದೇವ್ರ ಮನೇಲಿ ದೀಪ ಉರಿತಾ ಇರುತ್ತಲ್ಲ, ಆ ಹೊಗೆ ಎಲ್ಲ ಬಂದುಬಿಟ್ಟು ಪೊರೆ ಕಟ್ತಾ ಇರುತ್ತೆ. ಹಾಗಾಗಿ ನಾನು ತಿಂಗ್ಳಿಗೊಂದ್ಸಲ ಈ ಕುಷನ್ ಕವರೆಲ್ಲ ಚೇಂಜ್ ಮಾಡ್ತೀನಲ್ಲ, ಆವಾಗ ಹಾಗೆ ನೋಡ್ತೀನಿ, ಏನಾದ್ರು ಇತ್ತು ಅಂತಂದರೆ ಪೊರಕೆ ತಗೊಂಡು <laughs> ಗುಡಿಸ್ಕೊತೀನಿ. ಅದು ಜಾಡು ತೆಗಿಯೋದು ಇದೆಯಲ್ಲ, ಮಧ್ಯದಲ್ಲಿ ಅದು ಫುಲ್ಲು ಕಿತ್ಕೊಂಬರುತ್ತೆ, ಲೂಸ್ ಆಗಿಬಿಟ್ಟಿದೆ ನಟ್ ಟೈಪುದು. ಹಾಗಾಗಿ ಅದನ್ನ ಕೆಳಗಿಟ್ಬಿಟ್ಟಿದ್ದೀನಿ, ಹೊಸದು ತರಬೇಕು. ನಾನು 2 ಸಲ ಇದಕ್ಕೆ ಶಾಪ್ಗೆ ಹೋಗ್ಬಿಟ್ಟು ಮರ್ತು ಬಂದಿದ್ದೆ, ಹಾಗಾಗಿ ಪೊರ್ಕೆನೇ ತಗೊಂಡು ಆ ಜಾಡೆಲ್ಲ ತೆಗೆದ್ಬಿಟ್ಟು ಅದಾದಮೇಲೆ ಇವಾಗ ಕಾರ್ವಿಂಗ್ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ತಿಂಗ್ಳಿಗೊಂದ್ಸಲ ನಾವು ಈ ಕಾರ್ವಿಂಗು ಮತ್ತು ದೇವ್ರ ಮನೆ ಮೇಯ್ನ್ ಡೋರು, ಮನೆ ಮೇಯ್ನ್ ಡೋರು ಮತ್ತು ದೇವ್ರ ಮನೆ ಇದು ಡೋರು ಇದೆಲ್ಲ ತಿಂಗ್ಳಿಗೊಂದ್ಸಲ ಕ್ಲೀನ್ ಮಾಡ್ಕೊತಾ ಇದ್ದರೆ ಅಂದರೆ ಡೀಪಾಗೆ ಒಂಥರ ಇವಾಗಿನ್ನೂ ಕನ್ಸ್ಟ್ರಕ್ಷನ್ ಮಾಡಿದಾರೇನೋಪ್ಪ ಅಂತ ಅನಿಸುತ್ತೆ, ಆ ರೀತಿಯಾಗಿರುತ್ತೆ. ಸೊ ಇದು ನಾನು 15 ದಿನಕ್ಕೊಂದ್ಸಲನೂ ಎಲ್ಲ ಸಿಗೋದೆಲ್ಲ ನಾನು ಬ್ರಷ್ ತೊಗೊಂಡು ಇದು ಮೇಯ್ನ್ ಡೋರೆಲ್ಲ ಕ್ಲೀನ್ ಮಾಡ್ಕೊತೀನಲ್ಲ, ಆವಾಗ ಮಾಡ್ತಾಯಿರ್ತೀನಿ. ಇನ್ನು ಮೇಲ್ಗಡೆ ಗಣೇಶಪ್ಪ ಇದ್ದಾರಲ್ವ, ಅಲ್ಲಿ ಎಲ್ಲ ತಿಂಗ್ಳಿಗೊಂದ್ಸಲ ಬ್ರಷ್ ತೊಗೊಂಡು ಕ್ಲೀನ್ ಮಾಡ್ತಾಯಿರ್ತೀನಿ. ಇನ್ನು ನಾನು ದೇವ್ರ ಮನೆ ಎಲ್ಲ ಫಸ್ಟು ದೇವ್ರ ಸಾಮಗ್ರಿ ಎಲ್ಲ ತೊಳ್ಕೊಂಬಂದು ಆಮೇಲೆ ದೇವ್ರ ಮನೆ ಎಲ್ಲ ಒರೆಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವಾಗ ಈ ಕಾರ್ವಿಂಗ್ ಧೂಳೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ.
ಇಲ್ಲಿ ಪೂಜಾ ರೂಮ್ ಡೋರು ಮತ್ತು ಕಾರ್ವಿಂಗು ಎಲ್ಲ ಕ್ಲೀನ್ ಮಾಡಿ ಅದಾದಮೇಲೆ ಇವಾಗ ಮೇನ್ ಡೋರು ಡಸ್ಟಿಂಗ್ ಎಲ್ಲ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ತಾಯಿದ್ದೀನಿ. ನಾನು ವಾರಕ್ಕೊಂದ್ಸಲ, ವಾರಕ್ಕೆ ಎರಡು ಸಲ, ಯಾವಾಗ ಯಾವಾಗ ನನಗೆ ಧೂಳು ಕಾಣಿಸುತ್ತೋ ಆವಾಗಲೇ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ನಾನು ಪೂಜೆ ಮಾಡುವಾಗ ಈ ಮೇನ್ ಡೋರಲ್ಲಿ ಕಾರ್ವಿಂಗಲ್ಲೆಲ್ಲ ಧೂಳೇನಾದ್ರು ಕಾಣಿಸ್ತು ಅಂತಂದರೆ ಪೂಜೆ ಮಾಡೋಕ್ಕೆ ಮನಸ್ಸಿರಲ್ಲ. ಇಲ್ಲೇ ಅಲ್ಲ, ಬಾಡಿಗೆ ಮನೆಯಲ್ಲೂ ಅಷ್ಟೇ. ನಾವು ಇವಾಗ ಬಿಟ್ಟು ಬಂದ್ವಲ್ಲ ಮನೆ, ಸೇಮ್ ಇದೇ ಥರ, ಅಂದರೆ ಅದು ಕಾರ್ವಿಂಗೇ ಇತ್ತು, ಆದರೆ ಪಾಲಿಶು ಸ್ವಲ್ಪ ಕೆಳಗಡೆ ಎಲ್ಲ ನೀರು ಬಿದ್ದುಬಿಟ್ಟು ಮಳೆ ನೀರು ಅಥವಾ ಅಲ್ಲಿ ಎಲ್ಪಿಗೆ ಅಂತ ಇಟ್ಕೊಂಡಿದ್ದಾರೆ ಸ್ಟೆಪ್ಸ್ ಎಲ್ಲ ಒರ್ಸೋಕ್ಕೆ, ಗಿಡಗಳಿಗೆ ನೀರು ಹಾಕೋಕ್ಕೆ, ಕಾರ್ ಪಾರ್ಕಿಂಗ್ ತೊಳೆದು ಮತ್ತು ಡೈಲಿ ಮನೆ ಮುಂದೆ ನೀರು ಹಾಕಿ ರಂಗೋಲಿ ಹಾಕೋಕ್ಕೆ ಒಬ್ರನ್ನ ಆಂಟಿನ ಇಟ್ಕೊಂಡಿದ್ರು. ಅವರು ಮೇ ಬಿ ಮೆಟ್ಲ ಮೇಲೆ ಏನೋ ನೀರು ಗೀರು ಹಾಕಿ ಅದು ಡೋರೆಲ್ಲ ಬೆಳ್ಳಗಾಗಿತ್ತೇನೋ ಗೊತ್ತಿಲ್ಲ, ಕೆಳಗಡೆ ಎಲ್ಲ ಫುಲ್ ಬೆಳ್ಳಗಾಗಿತ್ತು, ಮೇಲೆಲ್ಲ ಚೆನ್ನಾಗಿತ್ತು. ಅದು ಕಾರ್ವಿಂಗ್ ಇತ್ತು, ಧೂಳಿತ್ತು ಅಂತಂದರೆ ಅವರು ರೇಣುಕಾ ಅವ್ರ ಹಸ್ಬೆಂಡ್ ಅವ್ರು ಬಂದು ಅಣ್ಣ ತಮ್ಮಂದಿರು ಇಬ್ಬರು, ಅವರಿಗೆ ಅಕ್ಕ ಒಬ್ಬಳಿದ್ದಾರೆ. ಅವರು ವೈಟ್ ಫೀಲ್ಡಲ್ಲಿದ್ದರು. ಅವರು ಅವ್ರ ಮನೆನ ನಮಗೆ ರೆಂಟಿಗೆ ಅಂತ ಕೊಟ್ಟಿದ್ದಿದ್ದು. ಸೊ ಆ ಮನೆನ ನಾನು ಬಂದಾಗ ನೋಡಿದ್ರೆ ಮೇನ್ ಡೋರ್ ಫುಲ್ಲು ಡಸ್ಟು ಅಂದರೆ ಡಸ್ಟು, ಅಷ್ಟು ಹಾಡಾಗಿ ಕೂತಿತ್ತು. ಹಂಗೆ ನಾನು ಒಂದು ಸ್ವಲ್ಪ ಎಲ್ಲ ಬ್ರಷ್ ತೊಗೊಂಡು ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಅದಾದಮೇಲೆ ಸ್ವಲ್ಪ ಇದು ಆಯಿಲೆಲ್ಲ ಹಾಕ್ಬಿಟ್ಟು ನೀಟಾಗಿ ಇದು ಪೇಂಟ್ ಬ್ರಷ್ ತೊಗೊಂಡು ನೀಟಾಗೆಲ್ಲ ಹೊಸಾದನ್ನೋ ಥರ ಮಾಡ್ಕೊಂಡಿದ್ದೆ. ಸೊ ನಾನು ಹೇಳ್ತಾ ಇರ್ತೀನಲ್ವ, ಬಾಡಿಗೆ ಮನೇಲಿದ್ದರೂ ಇವಾಗ ಹೇಗೆ ನಾವು ಲೈಫ್ ಸ್ಟೈಲ್ ಲೀಡ್ ಮಾಡ್ತಾಯಿದ್ದೀವಿ ಅದೇ ರೀತಿಯಾಗಿ ಮನೆ ಕ್ಲೀನ್ ಮಾಡ್ಕೊಳ್ಳೋದಾಗಿರ್ಬೋದು, ಇರೋದು ರೀತಿ ಆಗಿರ್ಬೋದು, ಎಲ್ಲನೂ ಅಲ್ಲಿ ಹಾಗೇ ಇರ್ತಿತ್ತು. ಅದೇ ಮನೆ ಅಮ್ಮ ರೀಸೆಂಟಾಗಿ ಹೇಳ್ತಾಯಿದ್ರು, ನೀನು ಹೋದ್ಮೇಲಿಂದ ಯಾರು ಆ ಮನೆಗೆ ಕ್ಲೀನಾಗಿ ಇಟ್ಕೊಳ್ಳೋರು ಬಂದೇ ಇಲ್ಲ ಕಣಮ್ಮ ಪದ್ಮ, ನಿನ್ನನ್ನು ಯಾವಾಗಲೂ ನೆನೆಸ್ಕೊತಾ ಇರ್ತೀವಿ ಅಂತೇಳಿ ಅಮ್ಮ ಹೇಳ್ತಾಯಿದ್ರು. ಆಮೇಲೆ ಅಮ್ಮನೂ ಬ್ಲಾಗ್ ನೋಡ್ತಾರೆ ನಂದು. ಆ್ಯಕ್ಚುಲಿ ನಾನು ಯಾರಿಗೂ ಹೇಳಿಲ್ಲ ನಾನು ಚಾನಲ್ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ನನ್ನ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಯಾರಿಗೂ ಹೇಳಿರಲಿಲ್ಲ, ಎಲ್ಲ ಅವ್ರಿಗೆ ಸಿಕ್ಕಿರೋದು ನನ್ನ ವೀಡಿಯೋ. ಸೊ ಆಮೇಲೆ ಅಮ್ಮ ಹೇಳ್ತಾಯಿದ್ರು, ಈ ಥರ ಯೂಟ್ಯೂಬ್ ಚಾನಲ್ ಮಾಡಿಬಿಟ್ಟಿದ್ಯಾ, ಚೆನ್ನಾಗಿ ಬರ್ತದೆ ವ್ಲಾಗ್ಸು ಚೆನ್ನಾಗಿ, ಆದರೆ ಕೆಲಸ ಸ್ವಲ್ಪ ಕಡಿಮೆ ಮಾಡೋ, ಮುಂದಕ್ಕೆ ತುಂಬ ಕಷ್ಟ ಆಗುತ್ತೆ, ಈಗೇನೋ ಶಕ್ತಿ ಇದೆ ಮಾಡ್ಕೊತೀಯ, ಮುಂದೆ ಮುಂದಕ್ಕೆ ಇದಾಗುತ್ತೆ, ವೀಡಿಯೋಸ್ ಮಾಡ್ಕೊ, ಬಟ್ ಕೆಲಸ ಕಡಿಮೆ ಮಾಡಮ್ಮ ಅಂತೇಳಿ ಹೇಳ್ತಿರ್ತಾರೆ ಅಮ್ಮ. ಸರಿ ಅಮ್ಮ ಅಂತ ಹೇಳೋದು, ನಾನು ಮಾಡೋದು. ಸೊ ಅಮ್ಮನೂ ಬ್ಲಾಗ್ಸ್ ನೋಡ್ತಿರ್ತಾರೆ. ನಾನು ಧೈರ್ಯವಾಗಿ ಹೇಳ್ಕೊತೀನಿ, ಯಾಕೆ ಅಂದರೆ ಎಲ್ಲ ಮನೆಯೂ ಅಷ್ಟೇ, ಎಲ್ಲ ನಮ್ಮ ಬಾಡಿಗೆ ಮನೆಯಲ್ಲೂ ನಮ್ಮ ಮನೆಯೇ ಅಂತ ನಾನು ಮಾಡ್ಕೊತಾ ಇದ್ದೆ. ಯಾಕೆಂದರೆ ನಾವಿರೋ ಮನೆ ನಮ್ಗೆ ಹೇಗೆ ಬೇಕೋ ಹಾಗೆ ಇಟ್ಕೋಬೇಕಲ್ವ, ಹಾಗಾಗಿ ಅದೇ ರೀತಿಯಾಗಿ ಇಟ್ಕೊತಾ ಇದ್ದೆ. ಇನ್ನು ನಾನು ಪೂಜಾ ರೂಮ್ ಅದೇ ಅಮಾವಾಸ್ಯೆ ಸ್ಟಾರ್ಟ್ ಆಗಿತ್ತು ಸೋಮವಾರ ದಿನ ಬೆಳಗ್ಗೆನೇ ಎಲ್ಲ ಎತ್ತಿಟ್ಟಿದ್ರು ಕಳಶನ. ನಾನು ಆಮೇಲೆ ಎಲ್ಲ ತೊಗೊಂಬಂದ್ಬಿಟ್ಟು ಫಸ್ಟು ಕುಷನ್ ಕವರ್ ಅವೆಲ್ಲ ಮಾಡಿಕೊಂಡು ದೇವ್ರ ಮನೆ ಏನು ಒರ್ಸೋಕೆ ಹೋಗಲಿಲ್ಲ. ಫಸ್ಟು ದೇವ್ರ ಸಾಮಗ್ರಿ ಎಲ್ಲ ತೊಳ್ಕೊಂಬಿಡೋಣ ಅಂತ. ಸೊ ಕೆಳಗಡೆನೇ ನಿಂತ್ಕೊಂಡು ತೊಳೆಯೋಕ್ಕೆ ಮನೆಯೆಲ್ಲ ಫುಲ್ ಒರೆಸ್ಬಿಟ್ಟಿದ್ದೆ. ಆಮೇಲೆ ನಿಂತು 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 ನಿಜವಾಗ್ಲೂ ಮಂಡಿ ನೋವು ಶುರುವಾಗುತ್ತೆ ಫ್ರೆಂಡ್ಸ್. ನಾನು ಮೊದಲೆಲ್ಲ ನನಗೆ ಗೊತ್ತೇ ಇಲ್ಲ ಈ ಥರ ಜಾಸ್ತಿ ನಿಂತ್ಕೊಂಡ್ರೆ ಮಂಡಿ ನೋವು ಶುರುವಾಗುತ್ತೆ ಅಂತ. ಸೊ ಈ ಕೊರೋನಾ ಬಂದಾಗಿಂದ ಮೂರೊತ್ತು ಅಡುಗೆ ಮಾಡೋದು, ಪಾತ್ರೆ ತೊಳೆಯೋದು, ಮನೆ ಒರೆಸೋದು, ಅದರಲ್ಲೂ ಮನೆ ದೊಡ್ಡದಾಗಿರೋದ್ರಿಂದ ಮನೆ ಒರೆಸೋದು, ಇದೆಲ್ಲ ಹೆವಿ ಕೆಲಸ ಆಗಿದ್ದರಿಂದ ಮಂಡಿ ನೋವು ಬಂದ್ಬಿಡುತ್ತೆ. ಅದಕ್ಕೆ ನನಗಾಗಲೇ ಇತ್ತೀಚೆಗೆ ಮನೆ ಒರೆಸಿದ್ದೀನಿ ಅಂದರೆ ಮಂಡಿ ನೋವು ಶುರುವಾಗ್ಬಿಡುತ್ತೆ. ಮೊನ್ನೆ ರೀಸೆಂಟಾಗೆಲ್ಲ ಹೋಗ್ಬಿಟ್ಟು ಚೆಕ್ ಮಾಡಿಸಿದ್ದೀವಿ, ಮಂಡಿ ಮೂಳೆ ಏನಾದ್ರು ಸೌದಿದೆಯಾ ಅಂತ. ಏನೂ ಪ್ರಾಬ್ಲಮ್ ಆಗಿಲ್ಲ. ಬಟ್ ಹೆವಿ ಕೆಲಸ ಜಾಸ್ತಿ ಆಗಿ ಮಂಡಿ ನೋವು ಬರ್ತದೆ. ಮತ್ತು ನಾನು ವೆಯ್ಟ್ ಕೂಡ ಜಾಸ್ತಿ ಆಗೋದಿಲ್ಲ, ಮಂಡಿ ಮೇಲೆ ಸುಮ್ಮನೆ ಭಾರ ಬಿದ್ದು ಮೂಳೆಗಳು ಸೌದೋಗ್ಬಿಡುತ್ತೆ ಅಂತ. ಸೊ ಮನೆಯೆಲ್ಲ ಸುಮಾರು 2 ಅವರೆಲ್ಲ ಒರೆಸಿ, ಮತ್ತು ಈ ನಿಂತ್ಕೊಂಡು ಇದೆಲ್ಲ ಡಸ್ಟಿಂಗ್ ಮಾಡಿಕೊಂಡು, ಮತ್ತೆ ನಾನು ನಿಂತ್ಕೊಂಡು 1 ಅವರ್ 1.5 ಅವರ್ ಆಗೋಗ್ಬಿಡುತ್ತೆ ಇದೆಲ್ಲ ಉಜ್ಜಿ ತೊಳೆದು ಎಲ್ಲ ಒರೆಸಿ ಇಡೋಷ್ಟೊತ್ತಿಗೆ. ಹಾಗಾಗಿ ಈ ಫಜೀತಿನೇ ಬೇಡ, ಟೆರೆಸ್ ಮೇಲೆ ಹೋಗ್ಬಿಟ್ಟು ಆರಾಮಾಗಿ ಕೂತ್ಕೊಂಡು ತೊಳ್ಕೊಂಬರೋಣ ಅಂತ ಅಂದ್ಬಿಟ್ಟು ಇವತ್ತು ಟೆರೆಸ್ ಮೇಲೆ ಇಲ್ಲಿ ಬಂದುಬಿಟ್ಟು ದೇವ್ರ ಸಾಮಾನು ತೊಳೆಯೋದಕ್ಕೂ ಮುಂಚೆ ಒಂದು ಬಕೆಟ್ ನೀರು ಹಾಕಿ, ಅದಾದಮೇಲೆ ಇವಾಗ ಎಲ್ಲ ಕುತ್ಕೊಂಡು ನೀಟಾಗಿ ಉಜ್ಜಿ ತೊಳಿತಾ ಇದ್ದೀನಿ. ನಿಜವಾಗ್ಲೂ ಆಗಿನ ಕಾಲದವ್ರು ಬುದ್ಧಿವಂತರು ಅಂತ ಅನಿಸುತ್ತೆ. ನಮ್ಮಂಥ ದೊಡ್ಡರು ಅಲ್ವಾ, ಅಲ್ಲೇ ಅಲ್ವಾ, ಅಲ್ಲೇ ಅಲ್ಲ ಅನಿಸುತ್ತೆ. ಯಾಕೆಂದರೆ ಮೊದಲೆಲ್ಲ ಎಲ್ಲನೂ ಕುತ್ಕೊಂಡೇ ಕೆಲಸ ಮಾಡೋರು. ನಾವೆಲ್ಲ ಇವಾಗ ಬರೀ ಶೋಕಿನೇ ಮಾಡ್ತಾಯಿದ್ದೀವಿ ಅಂತ ಅನಿಸುತ್ತೆ. ಬರೀ ನಿಂತ್ಕೊಂಡು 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 ಕಾಲೆಲ್ಲ ಕಳ್ಕೊತಾ ಇದ್ದೀವಿ. ಅವಾಗ್ನವರೆಲ್ಲ ಕುತ್ಕೊಂಡು ಅಡುಗೆ ಮಾಡೋರು, ಮತ್ತು ಕುತ್ಕೊಂಡು ರೊಟ್ಟಿ ಬಡಿಯೋರು, ಮತ್ತು ಎಲ್ಲನೂ ಪಾತ್ರೆ ತೊಳೆಯೋದಕ್ಕೂ ಕುತ್ಕೊಂಡೆ, ಬಟ್ಟೆ ಒಗೆಯೋಕ್ಕೂ ಕುತ್ಕೊಂಡೆ, ಎಲ್ಲದಕ್ಕೂ ಒಳ್ಳೆ ಎಕ್ಸಸೈಸ್ ಅಪ್ಪ ಇದಂತೂ ನಿಜವಾಗ್ಲೂ. ಕುತ್ಕೊಂಡು ಮತ್ತು ಕಾಲು ಹಿಂಗೆ ಮಡ್ಚ್ಕೊಂಡು ಕುತ್ಕೊಳ್ಳೋದು, ಇದೆಲ್ಲನೂ ಒಂಥರ ಎಕ್ಸಸೈಸು ಹೊಟ್ಟೆಗೆ ಅದೆಲ್ಲನಕ್ಕೂ. ಹಾಗಾಗಿ ನಿಂತ್ಕೊಂಡು ತೊಳೆಯೋಕ್ಕಾಗಲ್ಲ, ಪೇಯ್ನ್ ಬರುತ್ತೆ ಅಂತ ಅಂದ್ಬಿಟ್ಟು ನಾನು ಟೆರೇಸ್ ಮೇಲೆ ತೊಗೊಂಬಂದ್ಬಿಟ್ಟು ಒಂದು ಬಕೆಟ್ ನೀರು ಹಾಕಿ ಎಲ್ಲ ದೇವ್ರ ಸಾಮಗ್ರಿಗಳೆಲ್ಲ ಉಜ್ಜಿ ಇವಾಗ ತೊಳೆದು ಒಂದು ಬಾಸ್ಕೆಟ್ಗೆ ಹಾಕಿದ್ದೀನಿ. ನೆಕ್ಸ್ಟ್ ಅಲ್ಲೇ ಕುತ್ಕೊಂಡು ಎಲ್ಲೋ ಒಂದು ತೋಟದಲ್ಲಿ ಕುತ್ಕೊಂಡು ತೊಳಿತಾ ಇದ್ದೀನಿ ಅನ್ನೋ ಥರ ಫೀಲಿಂಗ್ ನನಗೆ. ಹಾಗಾಗಿ ಎಲ್ಲ ಉಜ್ಜಿಬಿಟ್ಟು ಬಟ್ಟೆ ತೊಗೊಂಡು ಎಲ್ಲ ಒರೆಸಿ ಇವಾಗ ಬಾಸ್ಕೆಟೆಲ್ಲ ಹಾಕಿ ತೊಗೊಂಬಂದು ಕೆಳಗಡೆ ಇಟ್ಟು ಟೀ ಮುಗಿಸ್ಕೊಂಡು ನಾನು ಇವಾಗ ದೇವ್ರ ಮನೆ ಡೀಪ್ ಕ್ಲೀನಿಂಗ್ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಏನು ಗಂಧದ ಕಡ್ಡಿ ಇವೆಲ್ಲ ಇಟ್ಕೊತೀವಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊತಿದ್ದೀನಿ. ತಿಂಗ್ಳಿಗೊಂದ್ಸಲ ಏನು ನಾನು ಮಾಡೋಕ್ಕೆ ಹೋಗಲ್ಲ, ಸುಮ್ಮನೆ ಏನಕ್ಕೆ ನಾನೇ ಯೂಸ್ ಮಾಡ್ತಾ ಇರ್ತೀನಲ್ಲ, ಜಾಸ್ತಿ ಏನು ಗಲೀಜೆಲ್ಲ ಮಾಡ್ಕೊಂಡಿರಲ್ಲ. ಹಾಗಾಗಿ 2 ತಿಂಗ್ಳಿಗೊಂದ್ಸಲ ಇವು ಬಾಕ್ಸ್ಗಳೆಲ್ಲ ತೆಗೆದ್ಬಿಟ್ಟು ನೀಟಾಗಿ ಕ್ಲೀನ್ ಮಾಡಿಕೊಂಡು ಜೋಡಿಸ್ಕೊತೀನಿ.
ಮೊದಲಿಗೆ ನಾನು ಇವಾಗ ಒಂದು ಸ್ವಲ್ಪ ವಿಮ್ ಜೆಲ್ ಹಾಕ್ಬಿಟ್ಟು ಹಸಿ ಬಟ್ಟೆ ತೊಗೊಂಡು ಒರೆಸಿ, ಅದಾದಮೇಲೆ ಒಂದೆರಡು ಸಲ ಹಿಂಡಿ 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 ಒರೆಸ್ಕೊತಾ ಇದ್ದೀನಿ. ಸ್ವಲ್ಪ ವೈಟ್ ಆಗಿರೋದ್ರಿಂದ ಮೇಂಟೆನೆನ್ಸ್ ಜಾಸ್ತಿ ಇರುತ್ತೆ. ಹಾಗಾಗಿ ವಿಮ್ ಜೆಲ್ ಹಾಕ್ಬಿಟ್ಟು ಬಟ್ಟೆನಲ್ಲೇ ಚೆನ್ನಾಗಿ ಉಜ್ಜಿ ನೀಟಾಗಿ ಒಂದು ಹಸಿ ಬಟ್ಟೆ ಮಾಡಿಕೊಂಡು ಒರೆಸಿ, ಅದಾದಮೇಲೆ ಒಂದೆರಡು ಸಲ ಹಿಂಡಿ ಹಿಂಡಿ ನೀಟಾಗಿ ಒರೆಸಿ, ಅದಾದಮೇಲೆ ಏನು ಆ ಬಾಕ್ಸೆಲ್ಲ ಆರಿದ ಮೇಲೆ ಇವನ್ನ ಜೋಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವಾಗ ಓಪನ್ ಮಾಡಿಬಿಟ್ಟು ಬರ್ತಾಯಿದ್ದೀನಿ ಈಚೆ ಕಡೆ. ಈ ಬಾಕ್ಸ್ಗಳೆಲ್ಲ ಆರಿದ ಮೇಲೆ ಇವನ್ನ ಆರ್ಗನೈಸೇಷನ್ ಮಾಡಿಕೊಂಡು ಅದಾದಮೇಲೆ ದೇವ್ರ ಮನೆ ಎಲ್ಲ ಇವಾಗ ಮೇಲ್ಗಡೆಯಿಂದ ಒರೆಸ್ಕೊತಾ ಇದ್ದೀನಿ. ಆ್ಯಕ್ಚುಲಿ ನನ್ನ ಮಗಳಿಗೆ ವೀಡಿಯೋ ಮಾಡಮ್ಮ ಅಂತ ಹೇಳಿದ್ದೆ, ಸರಿಯಾಗಿ ಮಾಡೇ ಇಲ್ಲ ಆ ಹುಡುಗಿ. ಸೊ ಮೇಲ್ಗಡೆದೆಲ್ಲ ತೋರಿಸಿಲ್ಲ. ಸರಿ ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ಇದನ್ನೇ ಶೇರ್ ಮಾಡ್ಕೊತಾ ಇದ್ದೀನಿ. ನಾನು ಒಂದು ಸ್ವಲ್ಪ ಜೆಲ್ ಹಾಕ್ಬಿಟ್ಟು ಫಸ್ಟು ಹಸಿ ಬಟ್ಟೆ ಮಾಡಿಕೊಂಡು ಹಿಂಡಿ, ಆಮೇಲೆ ಎರಡು ಸಲ ಹಿಂಡಿಬಿಟ್ಟು ಒರೆಸ್ಕೊತಾ ಇದ್ದೀನಿ. ಗಲೀಜು ಏನೂ ಇರಲ್ಲ, ಬಟ್ ಆದ್ರೂ ತಿಂಗಳು ತಿಂಗಳು ನಾವು ಕ್ಲೀನ್ ಮಾಡಿಕೊಂಡ್ರೆ ಹಬ್ಬಗಳಲ್ಲಿ ಕಷ್ಟ ಆಗೋಲ್ಲ. ನಮ್ಮ ನೈಬರ್ ಒಬ್ರು ಇದ್ದಾರೆ, ನಾನು ಅಂದರೆ ಅವರು ಮನೆ ಕೆಲಸಗಳು ಮಾಡೋ ಅಭ್ಯಾಸ ಇಲ್ಲ, ಎಲ್ಲ ಇದು ಎಲ್ಪ್ಗೆ ತೊಗೊಂಡಿದ್ದಾರೆ. ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೇ ಒಂದು ವರ್ಷಕ್ಕೊಂದ್ಸಲನೇ ಅವರು ನಮ್ಮ ಮನೆಗೆ ಬರೋದು, ನಾವು ಅವ್ರ ಮನೆಗೆ ಹೋಗೋದು, ಇಲ್ಲಿ ಅಕ್ಕಪಕ್ಕ ನೇಬರು. ಸೊ ಆವಾಗ ಹೇಳ್ತಿರ್ತಾರೆ, ಅಯ್ಯೋ ಪದ್ಮಾ, ಈ ದೇವ್ರ ಮನೆ ಕ್ಲೀನ್ ಮಾಡೋಷ್ಟೊತ್ತಿಗೆ ಕೈಯೇ ಬಿದ್ದೋಯ್ತು ಅಂತ ಹೇಳ್ತಾ ಇರ್ತಾರೆ. ಅಷ್ಟು ಕಪ್ಪಗೆ ಬಂತು ಪದ್ಮಾ ಅಂತ ಹೇಳ್ತಿರ್ತಾರೆ. ಅಂದರೆ ಹಬ್ಬಗಳಲ್ಲಿ ವರ್ಷಕ್ಕೊಂದು ಸಲ, ವರ್ಷಕ್ಕೆ ಎರಡೇ ಸಲ ಕ್ಲೀನ್ ಮಾಡ್ಕೊಳ್ತಾರಲ್ಲ, ಹಾಗಾಗಿ ಗಲೀಜು ಜಾಸ್ತಿ ಬರುತ್ತೆ. ಯಾವಾಗಲೂ ದೀಪ ಹಚ್ತಾ ಇರ್ತೀವಲ್ವ, ಹಾಗಾಗಿ. ಸೊ ಈ ಥರ ತಿಂಗ್ಳಿಗೊಂದ್ಸಲ ಒಂದು ಅರ್ಧ ಗಂಟೆ ಟೈಮ್ ಕೊಡ್ತು ಅಂತಂದರೆ ಹಬ್ಬಗಳಲ್ಲಿ ನಮಗೂ ಕೂಡ ಕಷ್ಟ ಆಗೋಲ್ಲ. ಅದರಲ್ಲೂ ಯಾವಾಗಲೂ ಮನೆ 365 ದಿನ ನೀಟಾಗಿರ್ಬೇಕಂತಂದರೆ ಅಟ್ಲೀಸ್ಟ್ ಈ ಕೆಲಸಗಳನ್ನ, ಬೇಸಿಕ್ ಕೆಲಸಗಳನ್ನ ನಾವು ಮಾಡಿಕೊಳ್ಳೇಬೇಕು. ದೇವ್ರ ಮನೆ ಇದು ಟೈಲ್ಸ್ ಆಗಿರ್ಬೋದು, ಮತ್ತು ಅಲ್ಲಲ್ಲಿ ಜಾಡು ಕಟ್ಟೋದಾಗಿರ್ಬೋದು, ಮತ್ತು ಎಲ್ಲೆಲ್ಲಿ ಗಲೀಜು ಇರುತ್ತೋ ಅದನ್ನೆಲ್ಲ ಮಾಡ್ಕೊಳ್ಳೋದು ನಮ್ಮ ಜವಾಬ್ದಾರಿ, ಗೃಹಿಣಿಯರ ಜವಾಬ್ದಾರಿ. ಹಾಗಾಗಿ ನಾನು ತಿಂಗ್ಳಿಗೊಂದ್ಸಲನೇ ಎಲ್ಲ ಡೀಪ್ ಕ್ಲೀನಿಂಗ್ ಮಾಡ್ಕೊಂಬಿಡ್ತೀನಿ. ಆವಾಗ ಹಬ್ಬಗಳಲ್ಲಿ ಮಾಡೋಕ್ಕೋಯ್ತು ಅಂತಂದರೆ ನನಗೆ ಕಷ್ಟ ಅಂತ ಅನಿಸಲ್ಲ. ಹಂಗೆ ಬಿಟ್ಕೊಂಬಂದರೆ ಇನ್ನು ಹೆಂಗಿರುತ್ತಲ್ವ, ಸಿಕ್ಕಾಪಟ್ಟೆ ಕೈ ನೋವು ಬರುತ್ತೆ. ಆಗಾಗ ಎಲ್ಲ ಕ್ಲೀನ್ ಮಾಡ್ಕೊತಾಯಿದ್ರೆ ಜಾಸ್ತಿ ಗಲೀಜೂ ಇರೋಲ್ಲ, ಕೈ ನೋವು ಕೂಡ ಬರೋಲ್ಲ. ಹಾಗಾಗಿ ನಾನು ತಿಂಗ್ಳಿಗೊಂದ್ಸಲ ಎಲ್ಲ ದೇವ್ರ ಮನೆ ಡೀಪ್ ಕ್ಲೀನಿಂಗ್ ಮಾಡ್ಕೊಂಬಿಡ್ತೀನಿ.
ಮನೇಲಿ ಲಕ್ಷ್ಮಿ ನೆಲೆಸಿರಬೇಕು ಅಂತಂದರೆ ಕೆಲವೊಂದು ಪ್ಲೇಸ್ನ ತುಂಬ ಅಂದರೆ ತುಂಬ ನೀಟಾಗಿ ಇಟ್ಕೊಂಡಿರಬೇಕು. ಸೊ ಆ ಒಂದು ಪ್ಲೇಸುಗಳು ನೀಟಾಗಿತ್ತು ಅಂದರೆ ಆ ಮನೇಲಿ ಮಹಾಲಕ್ಷ್ಮಿ ನೆಲೆಸಿರ್ತಾರೆ. ಆ ಪ್ಲೇಸ್ ಯಾವ್ದ್ಯಾವುದು ಅಂತ ನಾನು ಮುಂದೆ ಕ್ಲಿಪ್ಪಿಂಗ್ಸಲ್ಲಿ ಶೇರ್ ಮಾಡ್ಕೊತೀನಿ. ಇವಾಗ ನಾನು ದೇವ್ರ ಮನೆ ಎಲ್ಲ ಫುಲ್ ಡೀಪ್ ಕ್ಲೀನಿಂಗ್ ಮಾಡಿ, ಆಮೇಲೆ ಮಧ್ಯಾಹ್ನ ಸಾರು ಮಾಡಿರಲಿಲ್ಲ, ಹಾಗಾಗಿ ಆಂಧ್ರ ಸ್ಟೈಲ್ ಪಪ್ಪು ಸಾರು ಮಾಡಿದ್ದೆ. ಇದು ನನ್ನ ಮಗನಿಗೆ ತುಂಬಾ ಇಷ್ಟ ಆಗಿರೋದ್ರಿಂದ ಸೊ ಮಾಡ್ತಾಯಿದ್ದೀನಿ. ಮುದ್ದೆ ಮತ್ತು ಸಾರು ಅನ್ನ ಮಾಡ್ತಾಯಿದ್ದೀನಿ. ಸೊ ನಾನು ಈ ಸಾರಿಗೆ, ಮಸಪ್ಪು ಸಾಂಬಾರಿಗೆ ಮತ್ತು ಎಸ್ಪೆಷಲಿ ಈ ಪಪ್ಪು ಸಾರಿಗೆ ಈ ಥರ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಕೊಂಡ್ರೆ ಸಖತ್ತಾಗಿರುತ್ತೆ. ಆ ಬಾಯಿಗೆ ಏನಾದ್ರು ಸಿಕ್ತು ಊಟ ಮಾಡುವಾಗ ಅಂತಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಮತ್ತು ನಾವು ಸಾರು ಕುದಿಸ್ದಾಗಲೂ ಅಷ್ಟೇ ತುಂಬಾ ಅರೋಮ ಇರುತ್ತೆ ಬೆಳ್ಳುಳ್ಳಿ ಈ ಥರ ಒಗ್ಗರಣೆ ಕೊಡೋದ್ರಿಂದ. ಫಸ್ಟು ನಾನು ಸಾಸಿವೆ ಹಾಕಿ, ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕಿ, ಅದಾದಮೇಲೆ ಬೆಳ್ಳುಳ್ಳಿ ಸಣ್ಣದಾಗೆ ಚಾಪ್ ಮಾಡಿಕೊಂಡು ಆ ಬೆಳ್ಳುಳ್ಳಿ ಎಲ್ಲ ಹಾಕಿ, ಆ ಬೆಳ್ಳುಳ್ಳಿ ಫುಲ್ ಬ್ರೌನ್ ಕಲರ್ ಅದು ಸಿದೋದಂಗೆ ಆಗಬೇಕು, ಅಲ್ಲಿ ತನಕ ಚೆನ್ನಾಗಿ ಅದನ್ನು ಫ್ರೈ ಮಾಡಿ, ಅದಾದಮೇಲೆ ಒಣಮೆಣ್ಸಿನ್ಕಾಯಿ ಹಾಕಿ, ಆಮೇಲೆ ಈರುಳ್ಳಿ, ಆಮೇಲೆ ಕರ್ಬೇವಿನ ಸೊಪ್ಪು ಇವಿಷ್ಟು ಹಾಕ್ಬಿಟ್ಟು ಫ್ರೈ ಮಾಡಿ, ಅದಾದಮೇಲೆ ಸಾರು ಮಸ್ತಿರೋ ಸಾರನ್ನ ಅದಕ್ಕೆ ಹಾಕ್ಬಿಟ್ಟು ಒಂದು 5ರಿಂದ 10 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಕುದಿಸ್ಕೊಂಬಿಡ್ತು ಅಂತಂದರೆ ಘಮ ಘಮ ಅಂತ ಸಾರು ಬರುತ್ತೆ. ಸೊ ನಾನು ಪಪ್ಪು ಸಾಂಬಾರಿಗೆ ಮತ್ತು ಮೊಸಪ್ಪು ಸಾಂಬಾರಿಗೆ ಇದಕ್ಕೆಲ್ಲ ಈ ಥರ ಬೆಳ್ಳುಳ್ಳಿ ಬ್ರೌನ್ ಅಂದರೆ ಸೀದೋದಂಗೆ ಆ ಥರ ಮಾಡ್ಕೊತೀನಿ. ಇನ್ನೂ ಈ ಪಪ್ಪು ಸಾಂಬಾರಿಗೆ ನಾನು ಇನ್ನೂ ಒಂದು ಇಂಗ್ರೀಡಿಯೆಂಟು ಹಾಕ್ತೀನಿ. ಅದು ನೆಕ್ಸ್ಟ್ ಬ್ಲಾಗಲ್ಲಿ ನಾನು ನೆಕ್ಸ್ಟ್ ಮಾಡಿದಾಗ ಸಾರು ಅದೊಂದು ಇನ್ನೊಂದು ಇಂಗ್ರೀಡಿಯೆಂಟ್ ಏನು ಹಾಕಿದ್ರೆ ಪಪ್ಪು ಸಾಂಬಾರು ಟೇಸ್ಟ್ ಬರುತ್ತೆ, ಆಂಧ್ರ ಸ್ಟೈಲ್ ಪಪ್ಪು ಟೇಸ್ಟ್ ಬರುತ್ತೆ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ಬ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಇವಾಗ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಇವಾಗಂತೂ 8:30 9 ಗಂಟೆ ಒಳಗೆಲ್ಲ ಊಟ ಮಾಡಿಬಿಡ್ಬೇಕು, ಯಾಕಂದರೆ ಆಫೀಸಲ್ಲಿ ಒಂದು ಸ್ವಲ್ಪ ಸ್ವಲ್ಪನೇ ಊಟ ತಿನ್ಕೊಂಬಂದಿರ್ತಾರೆ ಇವರು. ಹಾಗಾಗಿ ಬೇಗನೆ ಮಾಡು ಮಾಡು ಅಡುಗೆ ಅಂತ ಹೇಳ್ತಾರೆ. ಅದಕ್ಕೆ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿದ್ದಾದಮೇಲೆ ನಾನು ಹೋಗಿ ಅಡುಗೆ ಎಲ್ಲ ಮಾಡಿ ಊಟಕ್ಕೆಲ್ಲ ಇಟ್ಕೊಟ್ಟು ನಾನು ಊಟ ಮಾಡಿ, ಆಮೇಲೆ ಗ್ಯಾಸೆಲ್ಲ ಕ್ಲೀನ್ ಮಾಡಿ, ಆಮೇಲೆ ಪಾತ್ರೆ ಎಲ್ಲ ತೊಳೆಯೋಷ್ಟೊತ್ತಿಗೆ 9:30 ಆಯಿತು. ಇನ್ನಿವಾಗ ದೇವ್ರ ಫೋಟೋಸ್ ಎಲ್ಲ ಒರೆಸ್ಕೊಂಡಿರ್ಲಿಲ್ಲ. ಸೊ ನಿಜವಾಗ್ಲೂ ಈ ಡೂಪ್ಲೆಕ್ಸ್ ಮನೇಲಿ ಟೈಮೇ ಸಾಕಾಗಲ್ಲ ಮನೆ ಕ್ಲೀನ್ ಮಾಡೋದಕ್ಕೆ ಅಂತೂ. ಸೊ ಅದರಲ್ಲೂ ಮನೆ ಒರೆಸ್ಕೊಂಡು ಅಡುಗೆ, ಟಿಫನ್ನು, ಮತ್ತು ಈ ದೇವ್ರ ಮನೆ ಕ್ಲೀನಿಂಗು, ದೇವ್ರ ಫೋಟೋಸ್ ಒರೆಸ್ಕೊಳ್ಳೋದು, ಮತ್ತು ನಮಗೂ ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋದು, ಇದೆಲ್ಲ ಇರೋದ್ರಿಂದ ಸೊ ಟೈಮ್ ಅನ್ನೋದೇ ಸಾಕಾಗಿರಲ್ಲ. ಇನ್ನು 9:30 ಹಂಗೆ ನಾನು ಬಂದುಬಿಟ್ಟು ಇವಾಗ ದೇವ್ರ ಫೋಟೋಸ್ ಎಲ್ಲ ಒರೆಸ್ಕೊಂಡು ಗಂಧ ಅರಿಶಿನ ಕುಂಕುಮ ಇಟ್ಟು ಬೆಳಗ್ಗೆ ಅಮಾವಾಸ್ಯೆ 8 ಗಂಟೆಗೆ ಮುಗ್ದೋಗುತ್ತೆ ಅಂತ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಇಲ್ಲ ಅಂದಿದ್ದಿದ್ರೆ ಅತ್ಲಾಗಿ ಮಂಗಳವಾರದ ದಿನವೇ ಕ್ಲೀನ್ ಮಾಡಿಕೊಂಡು ಅರಿಶಿನ ಕುಂಕುಮ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಆದರೆ 8 ಗಂಟೆ ಅಷ್ಟೊತ್ತಿಗೆ ಅಮಾವಾಸ್ಯೆ ಮುಗ್ದೋಗುತ್ತೆ. ಅಮಾವಾಸ್ಯೆ ಪೂಜೆ ಮಾಡೋಣ ಮಂಗಳವಾರದ ದಿನ, ಲಕ್ಷ್ಮೀ ಅಮಾವಾಸ್ಯೆ ಅಂದರೆ ಲಕ್ಷ್ಮೀ ಪೂಜೆ ಅಲ್ವಾ, ಹಾಗಾಗಿ ಮಂಗಳವಾರ ಬೇರೆ ಅಲ್ವಾ, ಹಾಗಾಗಿ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ಸೋಮವಾರ ದಿನ ಇದನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಮನೇಲಿ ಮಹಾಲಕ್ಷ್ಮಿ ನೆಲೆಸಿರ್ಬೇಕಂದ್ರೆ ಕೆಲವೊಂದು ಪ್ಲೇಸ್ನ ನಾವು ತುಂಬ ನೀಟಾಗಿ ಇಟ್ಕೊಂಡಿರಬೇಕು. ಅದರಲ್ಲೂ ಮೊದಲೇದಾಗಿ ನಮ್ಮ ಟಾಯ್ಲೆಟು ತುಂಬ ನೀಟಾಗಿ ಇಟ್ಕೊಂಡಿರಬೇಕು. ಆಮೇಲೆ ಎರಡನೇದಾಗಿ ಅಡುಗೆ ಮನೆ. ಅಡುಗೆ ಮನೆಯೂ ಅಷ್ಟೇ, ರಾತ್ರಿ ಹೊತ್ತು ನಾವು ಎಲ್ಲ ಊಟ ಮಾಡಿಬಿಟ್ಟು ಎಂಜಲು ಪಾತ್ರೆ ಅಲ್ಲೇ ಹಾಕೋಗಿ ಮಲ್ಕೊಂಡ್ರೆ ಆ ಮನೇಲಿ ಅಲಕ್ಷ್ಮಿ ನೆಲೆಸಿರ್ತಾರೆ. ಹಾಗಾಗಿ ರಾತ್ರಿ ಹೊತ್ತಂತೂ ಊಟ ಎಲ್ಲ ಆದಮೇಲೆ ಒಂದು ಸ್ವಲ್ಪ ಉಳ್ದಿರೋದನ್ನೆಲ್ಲ ಒಂದು ಬಾಕ್ಸ್ಗೆ ಹಾಕಿ ಎತ್ತಿಟ್ಟು, ಅದಾದಮೇಲೆ ಗ್ಯಾಸೆಲ್ಲ ನೀಟಾಗಿ ಒರೆಸಿ ಕಸ ಗುಡಿಸ್ಬಿಟ್ಟು ಪಾತ್ರೆ ಎಲ್ಲ ತೊಳೆದು ಹೋಗಿ ಮಲ್ಕೊಂಡ್ರೆ ಒಳ್ಳೆಯದು. ರಾತ್ರಿ ಹೊತ್ತು ಲಕ್ಷ್ಮಿ ಬಂದು ನೋಡ್ತಾರಂತೆ, ಈ ಮನೆ ಗೃಹಿಣಿ ಹೇಗೆ ಇಟ್ಕೊಂಡಿದ್ದಾಳೆ ಮತ್ತು ಅನ್ನನ ಎಲ್ಲ ಬಿಸಾಕಿದ್ದಾಳ ಅಂತೆಲ್ಲ ನೋಡ್ತಾರಂತೆ. ಸೊ ನೋಡಿಬಿಟ್ಟು ನೀಟಾಗಿತ್ತು ಮನೇಲಿ ರಾತ್ರಿ ಮಾಡಿರೋ ಅಡುಗೆನೂ ಎತ್ತಿಟ್ಟಿದ್ರೆ ಬಂದು ಅವರು ಸಂತೃಪ್ತರಾಗಿ ಆ ಮನೇಲಿ ಸದಾ ನೆಲೆಸಿರ್ತಾರಂತೆ. ಸೊ ನಾವೆಲ್ಲ ಅಲ್ಲೇದಲ್ಲೇ ಬಿಟ್ಬಿಟ್ಟು ಹೋಗಿ ಮಲ್ಕೊಂಡ್ರೆ ಅಲ್ಲಿ ಲಕ್ಷ್ಮಿ ನೆಲೆಸಿರ್ತಾರೆ ಅಂತೇಳಿ ನಮ್ಮ ಅಜ್ಜಿಯವರೆಲ್ಲ ಹೇಳ್ತಾಯಿದ್ರು. ಆವಾಗ ನಮ್ಮ ಮನೇಲಿ ಗಂಡಸರು ಗಂಡು ಮಕ್ಕಳು ಊಟ ಮಾಡೋವರೆಗೂ, ಅಂದರೆ ಮನೇಲಿ ಅಪ್ಪ ಇಂಥವರೆಲ್ಲ ಊಟ ಮಾಡೋವರೆಗೂ ನಮ್ಗೆ ಊಟನೇ ಕೊಡ್ತಾ ಇರಲಿಲ್ಲ. ಅಮ್ಮ ಹೊಟ್ಟೆ ಹಶ್ವಾಗಿದೆ, ಊಟ ಇಟ್ಕೊಡಿ, ಅವ್ರಿನ್ನೂ ಊಟಕ್ಕೆ ಲೇಟಾಗಿ ಬರ್ತಾರೆ ಅಂತ ಅಂದಾಗ ಅವ್ರಿಗೆ ಎತ್ತಿಟ್ಬಿಟ್ಟು ನಮಗೆ ಇಟ್ಕೊಡೋರು. ಸೊ ಆ ಥರ ಎಲ್ಲ ಫಾಲೋ ಮಾಡೋರು. ಇನ್ನು ಮೂರನೇದಾಗಿ ಯಾವ ಪ್ಲೇಸ್ ನೀಟಾಗಿರಬೇಕು ಅಂದರೆ ನಮ್ಮ ದೇವ್ರ ಮನೆ. ದೇವಸ್ಥಾನಗಳಲ್ಲಿ ಹೇಗೆ ಇಟ್ಕೊಂಡಿರ್ತಾರೋ ಅದೇ ರೀತಿಯಾಗಿ ನಮ್ಮನೆ ದೇವ್ರ ಮನೆಯೂ ಕೂಡ ತುಂಬ ನೀಟಾಗಿ ಇಟ್ಕೊಂಡಿರಬೇಕು. ಈ ಮಹಾಲಕ್ಷ್ಮಿ ನಮ್ಮ ಮನೇಲಿ ಸದಾ ನೆಲೆಸಿರ್ಬೇಕಂದ್ರೆ ಈ ಮೂರು ಪ್ಲೇಸ್ನ ಆದಷ್ಟು ನೀಟಾಗಿ ಇಟ್ಕೊಂಡಿರಬೇಕು. ಇನ್ನು ದೇವ್ರ ಸಾಮಾನಿಗೆಲ್ಲ ನಾನು ಬಟ್ಟಿಟ್ಟು ಇವಾಗೆಲ್ಲ ಜೋಡಿಸಿ ಇಟ್ಕೊಂಡಿದ್ದೀನಿ. ಇನ್ನು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪೂಜೆ ಮಾಡೋದಷ್ಟೇ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಮೋಟಿವೇಶನ್ ಕೊಟ್ಟಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ please like, share, comment and subscribe to my channel. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.